ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದೆ. ಸೊ ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ ಏನಿದೆ ಅಂತ ಈಗ. ಸೊ ದಯಮಾಡಿ ಒಂದು ಫೋರ್ ಟು ಫೈವ್ ಮಿನಿಟ್ಸಲ್ಲಿ ಇದು ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು, ಇದು ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಇದೆ, ಆಯೋಗಕ್ಕೆ ಪತ್ರ ಮತ್ತು ಸರ್ಕಾರಿ ನೌಕರಿಗೆ ಸಿಹಿ ಸುದ್ದಿ ಅಂತ ಇದೆ. ನೋಡೋಣ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಏನು ಕತೆ ಅಂತ. ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಇದು ನೋಡಿ. ಇಲ್ಲಿ ನೋಡಿ, ಮೇ ಹನ್ನೊಂದು ಜಸ್ಟ್ ಇವತ್ತು ಅಪ್ಡೇಟ್ ಆಗಿರ್ತಕ್ಕಂಥ ಒಂದು ಸುದ್ದಿ ಇದು. ಯಾವುದೋ ಹಳೆಯ ಸುದ್ದಿಗಳಲ್ಲ ಇವು. ನೋಡೋಣ ಏನಿದೆ ಅಂತ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಮತದಾನ ಮುಕ್ತಾಯಗೊಂಡಿದೆ, ಅದರಲ್ಲಿ ನಿಮಗೆ ಗೊತ್ತೇ ಇದೆ. ರಾಜ್ಯದಲ್ಲಿ ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಸೊ ಒಟ್ಟು ಎರಡು ಹಂತದಲ್ಲಿ ಮತದಾನ ಮುಗಿದು ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರ ಸೇರಿದೆ. ಮತ ಎಣಿಕೆ ನಡೆದು ಫಲಿತಾಂಶ ಪ್ರಕಟವಾಗುವುದು ಜೂನ್ ನಾಲ್ಕಷ್ಟೇ. ಸೊ ಇದೆಲ್ಲ ಏನು ಎಲೆಕ್ಷನ್ ಪ್ರಕ್ರಿಯೆಗಳಾಗಬೇಕಿತ್ತು ಅದೆಲ್ಲವೂ ಕಂಪ್ಲೀಟ್ ಆಗಿದೆ. ಸೊ ವೋಟಿಂಗ್ಸ್ ಎಲ್ಲ ಇನ್ನೇನಪ್ಪ ಅಂದರೆ ಕೌಂಟಿಂಗ್ ಆಗಿ ರಿಸಲ್ಟ್ ಒಂದು ಬರಬೇಕಾಗಿದೆ, ಅದಕ್ಕೊಂದು ಸೊ ಅದೊಂದು ಪ್ರಕ್ರಿಯೆ ಬಾಕಿ ಇದೆ ಈಗ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ನೋಡಿ, ಹೆಂಗೆ ಸ್ಕಾಲ್ ಡೌನ್ ಮಾಡ್ತೀನಿ. ಸೊ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಇದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ರಾಜ್ಯದಲ್ಲಿ ಮತದಾನ ಮುಗಿದರೂ ಸಹ ಲೋಕಸಭೆ ಮಾದರಿ ಚುನಾವಣಾ ನೀತಿ ಸಂಹಿತೆ ಜೂನ್ ಆರರ ತನಕ ಜಾರಿಯಲ್ಲಿರುತ್ತೆ ಅಂತ. ಸೊ ಅಲ್ಲಿಯ ತನಕ ಸರ್ಕಾರ ಯಾವುದೇ ಹೊಸ ಘೋಷಣೆ ಮಾಡುವಂತಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಬಜೆಟ್ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ಸಹ ನೀತಿ ಸಂಹಿತೆ ಅಡ್ಡಿಯಾಗಿದೆ ಅಂತ. ಸೊ ಆ್ಯಕ್ಚುಲಿ ಬೇಗ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು, ಈಗ ಮೇ ಬಿ ನೀತಿ ಸಂಹಿತೆ ಜೂನ್ ಆರನೇ ತಾರೀಕುವರೆಗೂ ಜಾರಿಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಈಗ ಗೌರ್ಮೆಂಟು ಏನು ಬಜೆಟ್ ಡಿಕ್ಲರೇಷನ್ ಮಾಡಿತ್ತು ಕೆಲವೊಂದು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ, ಸೊ ಇದು I think code of conduct June ಆರನೇ ತಾರೀಕು ತನಕ ಇರೋ ತನಕ ಅಲ್ಲಿವರೆಗೂ ಯಾವುದೇ ರೀತಿಯ ಸರ್ಕಾರಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಈ ನೀತಿ ಸಮಿತಿ ಅಂತಕ್ಕಂಥದ್ದು ಅಡ್ಡಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಭಾಳ ಮುಖ್ಯವಾಗಿ ಒಂದಷ್ಟು ಡಿಮಾಂಡ್ಸ್ ಇದೆ ಈಗ. ಸೊ ಅದು ಫುಲ್ಫಿಲ್ ಮಾಡಲಿಕ್ಕೆ ಈಗ ಸ್ಟೇಟ್ ಗೌರ್ಮೆಂಟು ಅದು ಹೇಳಿತ್ತು, ಅದು ನಾವು ಅದನ್ನು ಇದಕ್ಕೆ ಜಾರಿಗೆ ತರ್ತೀವಿ ನಾವು. ಸೊ ಆ ಒಂದು ಆಯೋಗ ಆಗಲಿ ಮತ್ತೊಂದು ಕಾರ್ಯಕ್ರಮಗಳಾಗಿ ಅವೆಲ್ಲವನ್ನು ಜಾರಿಗೆ ತರ್ತೀವಿ ಅಂತ ಸ್ಟೇಟ್ ಗೌರ್ಮೆಂಟರು ಹೇಳಿದರು. ಈಗ ನೋಡಿ ಇಲ್ಲಿದೆ, ಇಲ್ಲಿ ರಾಜ್ಯದಲ್ಲಿ ಮತದಾನ ಮುಗಿತಿದೆ, ಆದ್ದರಿಂದ ನೀತಿ ಸಮಿತಿಯನ್ನು ಸಡಿಲಗೊಳಿಸಬೇಕು, ರಾಜ್ಯ ಸರ್ಕಾರದ ಯೋಜನೆಗಳ ಅನುಷ್ಠಾನಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿದ್ದಾರೆ. ಸೊ ಬೇರೆ ದಾರಿ ಇಲ್ಲ, ಯಾಕೆಂದರೆ ಕೋಡ್ ಆಫ್ ಕಂಡಕ್ಟನ್ನು ಸೊ ಯಾವ ಒಂದು ಆಯೋಗ ಕಂಡಕ್ಟ್ ಮಾಡ್ತಿದೆ, ಸೊ ಆ ಒಂದು ಆಯೋಗಕ್ಕೆ ಇವರು ಲೆಟರ್ನ ಬರೆದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋಬೇಕಾಗುತ್ತೆ, ಅಟ್ಲೀಸ್ಟ್ ಒಂದಷ್ಟು ಆ ನೀತಿ ಸಮಿತಿಯನ್ನು ಸಡಿಲಗೊಳಿಸಲಿಕ್ಕೆ ಪ್ರಯತ್ನ ಮಾಡಿ ಅಂತ. ಸೊ ಅದು ಮಾಡಿದ ನಂತರದಲ್ಲಿ ಗೌರ್ಮೆಂಟ್ ಏನು ಹೇಳಿತ್ತು ಅವೆಲ್ಲವನ್ನು ಅನುಷ್ಠಾನಗೊಳಿಸಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈಗ ಅವರು ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿರುವಂಥದ್ದು. ಇದರಿಂದಾಗಿ ಸರ್ಕಾರಿ ನೌಕರಿಗೆ ಸಿಹಿ ಸುದ್ದಿ ಸಿಕ್ಕಂತಾಗಿದೆ. ಸೊ ಏನು ಸಿಹಿ ಸುದ್ದಿ ನೋಡೋಣ, ಅದು ಏನು ಹೇಳಿದರೆ ಅಂತ ಈಗ ನೋಡಿ ಇಲ್ಲಿದೆ ಅದು. ಸೊ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ, that is very important, ಅದು it's a very demanded ಒಂದು ಸ್ಕೀಮ್ ಅದು. ಅವರು ಏನು ಈಗ ಸರ್ಕಾರದ ಮುಂದಿಟ್ಟಿದ್ದು ಈಗ ಕೆ ಸುಧಾಕರ್ ರಾವ್ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗದ ವರದಿ ಜಾರಿಗೊಳಿಸುವುದು ಅಂತ. ಸೊ ಸೆವೆಂತ್ ಪೇ ಕಮಿಷನ್ ಒಂದು ಏಳನೇ ವೇತನ ಆಯೋಗದ ವರದಿ ಏನಿದೆ ಅದನ್ನು ಜಾರಿಗೊಳಿಸಬೇಕು. ಹಣಕಾಸು ಸಚಿವರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರಿಗೆ ರಾಜ್ಯ ಏಳನೇ ವೇತನ ಆಯೋಗ ಮಾರ್ಚ್ ಹದಿನಾರರಂದು ವರದಿ ಸಲ್ಲಿಸಿದೆ. ಸೊ ಯಾವಾಗ ಇದು ವರದಿಯನ್ನು ಕೊಟ್ಟಿರುವಂಥದ್ದು? ಸೊ ಮಾರ್ಚ್ ಹದಿನಾರನೇ ತಾರೀಕಲ್ಲಿ ಅದು ವರದಿಯನ್ನು ಸಲ್ಲಿಸಲಾಗಿದೆ. ಆದರೆ ನೀತಿ ಸಮಿತಿ ಜಾರಿಗೆ ಬಂದ ಕಾರಣ ವರದಿಯ ಕುರಿತು ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಂತ. ಸೊ ತುಂಬ ಜನ I think waiting ಮಾಡ್ತಾಯಿದ್ರು, ಬಿಫೋರ್ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗಲಿಕ್ಕಿಂತ ಮುಂಚೆ ಇದಕ್ಕೆ ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ಒಂದು ವಿಚಾರ ಆಗಿರ್ಬೋದು ಅಥವಾ ಒಂದು ಅಪ್ಡೇಟ್ ಆಗಿರ್ಬೋದು, ಏನಾದರೂ ಒಂದು ಆದೇಶದ ರೂಪದಲ್ಲಿ ಬಂದೇ ಬರುತ್ತೆ ಅಂತಕ್ಕಂಥದ್ದು. ಸೊ ಸಾಕಷ್ಟು ಸರ್ಕಾರಿ ನೌಕರರ ಒಂದು I think ಕುತೂಹಲ ಇತ್ತು, ಅವರು ನಿರೀಕ್ಷೆ ಕೂಡ ಮಾಡಿದ್ರು ಅದು. ಬಟ್ ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಎಲ್ಲವೂ ಅದು ಡಿಲೇ ಇತ್ತು ಅದು. ಸೊ ಈಗ ನೋಡಿ ಇಲ್ಲಿದೆ, ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಪತ್ರಕ್ಕೆ ಕೇಂದ್ರ ಚುನಾವಣಾ ಆಯೋಗ ಒಪ್ಪಿಗೆ ನೀಡಿದೆ ಅಂತ. ಅವರು ಏನು ರಿಕ್ವೆಸ್ಟ್ ಮಾಡಿ ಬರೆದಿದ್ರು ಈಗ ಕೋಡ್ ಆಫ್ ಕಂಡಕ್ಟನ್ನು ಸಡಿಲ ಮಾಡಿ ಅಂತ, ಅದನ್ನು ಈಗ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಚುನಾವಣಾ ಆಯೋಗದವರು. ನೀತಿ ಸಂಹಿತೆ ಸಡಿಲಗೊಳಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಘೋಷಣೆ ಮಾಡಿದ ಕಾರ್ಯಕ್ರಮ ಜೊತೆಗೆ ಬರೀ not only seventh pay commission ಅಲ್ಲ, ಅಲ್ಲಿ ಹಲವಾರು ಸ್ಕೀಮ್ಸ್ನ ಡಿಕ್ಲೇರ್ ಮಾಡಿದ್ದಾರೆ ಅವರು ಬಜೆಟಲ್ಲಿ. ಬಟ್ ಎಲ್ಲವನ್ನು ಅನುಷ್ಠಾನ ಮಾಡಲೇಬೇಕಲ್ಲ ಅವರು ಬಜೆಟಲ್ಲಿ ಡಿಕ್ಲೇರ್ ಮಾಡಿದ್ಮೇಲೆ. ಸಾಕಷ್ಟು ಪ್ರೋಗ್ರಾಮ್ಸ್ ಇದೆ ಅಲ್ಲಿ. ಸೊ ಅದು ಕಾರ್ಯಕ್ರಮಗಳಾಗಿರ್ಬೋದು, ಅವ್ರು ಹೇಳಿದ್ದು ಹೊಸ ಟೆಂಡರ್ ಆಗಿರ್ಬೋದು, ಇನ್ನು ಅನುದಾನ ಬಿಡುಗಡೆ ಆಗಿರ್ಬೋದು, ಸರ್ಕಾರ ನೀಡಿರ್ತಕ್ಕಂಥ ಭರವಸೆಗಳ ಈಡೇರಿಕೆಗೆ ಅವಕಾಶ ದೊರೆಯಲಿದೆ. ಇವುಗಳಲ್ಲಿ ಭಾಳ ಪ್ರಮುಖವಾಗಿ ಏಳನೇ ವೇತನ ಆಯೋಗದ ಅನುಷ್ಠಾನ ಸಹ ಸೇರಿದೆ ಅಂತ. ಇದಕ್ಕೋಸ್ಕರನೇ ತುಂಬ ವರ್ಷಗಳಿಂದ ಸರ್ಕಾರಿ ನೌಕರರು ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಸಾಕಷ್ಟು ಜನ ಸೆಕ್ರೆಟರಿಯೇಟ್ ಭೇಟಿಯಾಗಿದ್ದಾರೆ, ಲೆಟರ್ ಪಾಸ್ ಮಾಡಿದ್ದಾರೆ, ಸಿ ಎಮ್ಗೆ ಲೆಟರ್ ಕೊಟ್ಟಿದ್ದಾರೆ. ಅವರ ಸಂಘದ ಅಧ್ಯಕ್ಷರ ಮುಖಾಂತರವಾಗಿ ಅಹವಾಲುಗಳನ್ನು ಅವರು I think ಅವರಿಗೆ ಸಬ್ಮಿಟ್ ಮಾಡಿ ಅವ್ರ ಮುಖಾಂತರ ಯಾರಿಗೆ ತಲುಪಿಸಬೇಕು ಎಲ್ಲವನ್ನು ಮಾಡಿದ್ದಾರೆ. ಬೀದಿಗಿಳಿದು ಹೋರಾಟ ಆಗಿದೆ. ಸೊ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನ ಅಲ್ಲಿ ಮಾಡಾಗಿದೆ ಈಗ. ಸೊ ನೆಕ್ಸ್ಟು ಮುಖ್ಯ ಕಾರ್ಯದರ್ಶಿಗಳ ಪತ್ರದ ವಿವರ ಅಂತ. ಸೊ ಏನು ಅವರು ಮೇಯ್ನು ಸೆಕ್ರೆಟರಿಯೇಟು ಒಂದು ಲೆಟರ್ನ ಬರೆದಿದ್ರು ಅಂತ. ಅಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಮತದಾನ ಮುಕ್ತಾಯಗೊಂಡಿದ್ದರೂ ಸಹ ಮಾದರಿ ಚುನಾವಣಾ ನೀತಿ ಸಂಹಿತೆ ಇನ್ನೊಂದು ತಿಂಗಳು ಜಾರಿಯಲ್ಲಿ ಇರಲಿದೆ ಅಂತ. ಇದರಿಂದಾಗಿ ರಾಜ್ಯ ಸರ್ಕಾರ ಯಾವುದೇ ಯೋಜನೆ ಕೈಗೆತ್ತಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಬಜೆಟ್ ಯೋಜನೆಗಳು ಏಪ್ರಿಲ್ನಿಂದ ಅನುಷ್ಠಾನಗೊಳ್ಳಬೇಕಾಗಿದೆ ಅಂತ. ಸೊ ಅದು ಏನು ಅವ್ರು ಹೇಳಿದ ಮೇಲೆ I think ಅದು ಸಾಧ್ಯವಾದಷ್ಟು ಬೇಗ ಅದನ್ನು ಅನುಷ್ಠಾನ ಮಾಡಲೇಬೇಕಂದ್ರೆ ಏಪ್ರಿಲಿಂದಲೇ ಅದು ಆಗಬೇಕು ಅಂತ ಹೇಳಿದ್ದು. ಬಟ್ ಕೋಡ್ ಆಫ್ ಕಂಡಕ್ಟ್ ಆದ್ರಿಂದ ಇದು ಮತ್ತಷ್ಟು ಡಿಲೇ ಆಗ್ತಾ ಇದೆ ಅಂತ ಈಗ. ಸೊ ಇದಕ್ಕೆ ಸಹ ಈಗ ನೀತಿ ಸಂಹಿತೆ ಅಡ್ಡಿಯಾಗಿದೆ ಎಂದು ಪತ್ರದಲ್ಲಿ ವಿವರಿಸಿದ್ದಾರೆ. ಇದಲ್ಲದೆ ಫೆಬ್ರವರಿ ಹದಿನಾರರಂದು ರಾಜ್ಯದಲ್ಲಿ ಬಜೆಟ್ ಮಂಡಿಸಲಾಯಿತು. ಮಾರ್ಚ್ನಲ್ಲಿ ನೀತಿ ಸಂಹಿತೆ ಜಾರಿಗೆ ಬಂತು. ಆದ್ದರಿಂದ ಬಜೆಟ್ ಅನುಷ್ಠಾನಗೊಳಿಸಲಾಗುತ್ತಿಲ್ಲ. ಜೂನ್ ತನಕ ನೀತಿ ಸಂಹಿತೆ ಜಾರಿಯಲ್ಲಿದ್ದರೆ ಯೋಜನೆಗಳ ಅನುಷ್ಠಾನಕ್ಕೆ ತೊಂದರೆಯಾಗಲಿದೆ ಎಂದು ಮುಖ್ಯ ಕಾರ್ಯದರ್ಶಿಗಳು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನೋಡಿ, ಇವೆಲ್ಲ ಪಾಯಿಂಟ್ಸ್ನ ಉಲ್ಲೇಖ ಮಾಡಿರೋದು ಅವರು ಚುನಾವಣಾ ಆಯೋಗಕ್ಕೆ. ಸೊ ಮುಖ್ಯ ಕಾರ್ಯದರ್ಶಿಗಳು. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಭಾಷಣದಲ್ಲಿ ರಾಜ್ಯ ಏಳನೇ ವೇತನ ಆಯೋಗದ ಕುರಿತು ಪ್ರಸ್ತಾಪ ಮಾಡಿದ್ದಾರೆ. ಸೊ ಅದರಲ್ಲಿ ರಾಜ್ಯ ಸರ್ಕಾರಿ ನೌಕರರ ಒಂದು ವೇತನ ಪರಿಷ್ಕರಣೆಗೆ ಏಳು ವೇತ ಏಳನೇ ವೇತನ ಆಯೋಗದ ರಚನೆ ರಚನೆ ಮಾಡಲಾಗಿದ್ದು, ಆಯೋಗದ ವರದಿ ಸ್ವೀಕರಿಸಿದ ನಂತರ ಪರಿಶೀಲನೆ ಕ್ರಮ ವಹಿಸಲಾಗುವುದು ಅಂತ. ಸೊ ಈಗ ವರದಿಯನ್ನೇ ಕೊಟ್ಟಾಗ್ಬಿಡಿದೆ ಇದು ಮಾರ್ಚಲ್ಲೇ. ಬಟ್ ಈಗ ಅದನ್ನು ಪರಿಶೀಲನೆ ಮಾಡಿ ವರದಿ ಕೊಡಬೇಕು. ಅದಕ್ಕೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಅದು ಅಂದರೆ ವರದಿ ಕೊಟ್ಟಾಗಿದೆ, ಅದನ್ನು ವೆರಿಫೈಡ್ ಮಾಡಿ ಅವರು ಕ್ರಮ ತಗೊಳ್ಬೇಕು. ಸೊ ಈಗ I think ಆದೇಶದ ಪ್ರತಿಯಾಗಿ ಇಲಾಖೆಯಿಂದ ಬಿಡುಗಡೆ ಮಾಡಬೇಕಷ್ಟೇ, ಅದೊಂದಕ್ಕೂ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಸೊ ಕ್ರಮ ವಹಿಸಲು ಕ್ರಮ ವಹಿಸಲಾಗುತ್ತಿದೆ ಎಂದು ಭರವಸೆಯನ್ನು ನೀಡಿದರು. ಈಗ ವರದಿಯೂ ಕೂಡ ಸಲ್ಲಿಕೆಯಾಗಿದೆ, ಆದರೆ ಜಾರಿ ಅಂದರೆ ಅದರ ಜಾರಿಗೆ ನೀತಿ ಸಂಹಿತೆ ಅಡ್ಡಿಯಾಗಿದೆ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಪತ್ರಕ್ಕೆ ಕೇಂದ್ರ ಚುನಾವಣಾ ಆಯೋಗ ಒಪ್ಪಿಗೆಯನ್ನು ನೀಡುವುದು ಕಷ್ಟ. ಸೊ ತಮಿಳುನಾಡು ರಾಜ್ಯದಲ್ಲಿಯೂ ಈಗಾಗಲೇ ಲೋಕಸಭಾ ಚುನಾವಣೆ ಮತದಾನ ಮುಕ್ತಾಯಗೊಂಡಿದೆ. ಅಲ್ಲಿಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸಹ ಚುನಾವಣಾ ಆಯೋಗಕ್ಕೆ ನೀತಿ ಸಂಹಿತೆ ಸಡಿಲಗೊಳಿಸಲು ಕೋರಿ ಪತ್ರವನ್ನು ಬರೆದಿದ್ದರು. ಆದರೆ ಪತ್ರಕ್ಕೆ ಆಯೋಗ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಅಂತ. ಸೊ ಮಾದರಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಅಂದರೆ ಸಡಿಲೆಗೊಳಿಸ್ಬೋದು ಅಷ್ಟೇ, ಸಡಿಲೆಗೊಳಿಸಲಿಕ್ಕೆ ಅವಕಾಶವನ್ನು ಕೊಡ್ಬೋದು. ಪೂರ್ಣ ಪ್ರಮಾಣದಲ್ಲಿ ಇವರು ಏನು ರಿಕ್ವೆಸ್ಟ್ ಮಾಡಿ I think ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿದ್ದಾರೆ, ಮೇ ಬಿ ಅದಕ್ಕೆ ಅದು ಒಪ್ಕೊಳ್ಳೋದು ಬಹುತೇಕ ಕಷ್ಟ ಅಂತ ಹೇಳಿ. ಮಾದರಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಬರಗಾಲ ತುರ್ತು ಸಂದರ್ಭದಲ್ಲಿ ಸರ್ಕಾರ ಅನುದಾನ ಬಿಡುಗಡೆ ಮಾಡಲು ಬರ ಪರಿಹಾರ ಕಾಮಗಾರಿಗೆ ಯಾವುದೇ ಅಡ್ಡಿ ಇಲ್ಲ. ಸೊ ಲೋಕಸಭಾ ಚುನಾವಣಾ ಒಟ್ಟು ಏಳು ಹಂತದಲ್ಲಿ ನಡೆಯಲಿದೆ. ಜೂನ್ ಒಂದರಂದು ಏಳನೇ ಹಂತದ ಮತದಾನ ಮುಕ್ತಾಯಗೊಳ್ಳಲಿದ್ದು ಜೂನ್ ನಾಲ್ಕರಂದು ಮತ ಎಣಿಕೆ ನಡೆಯಲಿದೆ ಅಂತ. ಸೊ ಆಲ್ಮೋಸ್ಟ್ ಜೂನ್ ಒಂದಕ್ಕೆಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ, ಜೂನ್ ನಾಲ್ಕಕ್ಕೆ ಅದು ಕೌಂಟಿಂಗ್ ಅದು. ಸೊ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಮುಗಿದರೂ ಸಹ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿದೆ. ಸೊ ಈಗೇನಿದು ಎಮ್ ಎಲ್ ಸಿ ಸ್ಟಾರ್ಟ್ ಆಗುತ್ತೆ ಈಗ. ಸೊ ವಿಧಾನ ಒಂದು ಪರಿಷತ್ತು ಮತದಾನ ಜೂನ್ ಮೂರರಂದು ನಡೆಯಲಿದೆ. ಜೂನ್ ಆರರಂದು ಮತ ಎಣಿಕೆ ನಡೆಯಲಿದ್ದು ಜೂನ್ ಹನ್ನೆರಡರ ತನಕ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ ಅಂತ. ಮೇ ಬಿ ಇದಕ್ಕೂ ಕೂಡ ಈಗ ಒಂದಷ್ಟು ಕೋಡ್ ಆಫ್ ಕಂಡಕ್ಟ್ ಅಂತಕ್ಕಂಥ ನೀತಿ ಇದ್ದೇ ಇರುತ್ತೆ ಈ ವಿಧಾನ ಪರಿಷತ್ ಚುನಾವಣೆಗೆ. ಇನ್ನು ಜೂನ್ ಹನ್ನೆರಡರ ತನಕ ನೀತಿ ಸಂಹಿತೆ ಜಾರಿಯಲ್ಲಿ ಜಾರಿಯಲ್ಲಿರುತ್ತೆ. ಆದ್ದರಿಂದ ಮುಖ್ಯ ಕಾರ್ಯದರ್ಶಿಗಳ ಪತ್ರಕ್ಕೆ ಆಯೋಗ ಪ್ರತಿಕ್ರಿಯೆ ನೀಡುವುದು ಅನುಮಾನ ಅಂತ. ಸೊ ಇದಾದಮೇಲೆ ಮತ್ತೊಂದು ಎಲೆಕ್ಷನ್ ಇರೋದ್ರಿಂದ ಅವರೇನು ರಿಕ್ವೇಷನ್ ಮಾಡಿ ಲೆಟರ್ ಬರೆದಿದ್ದಾರೆ. ಸೊ ಅದನ್ನು ಒಪ್ಪಿಗೆ ಕೊಡೋದು ಬಹುತೇಕ ಕಷ್ಟ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಈಗ ಇವೆಲ್ಲ ಪ್ರಕ್ರಿಯೆಗಳು ಯಾವಾಗ ನಡೀತಿದೆ. ಮೇ ಬಿ ಸೊ ಮತ್ತೊಂದು ಸಲ ಅದನ್ನು ನೋಡಿಕೊಂಡು ಒಪ್ಪಿಗೆಯನ್ನು ಸೂಚಿಸ್ತಾರೋ ಚುನಾವಣಾ ಆಯೋಗ, ಅಥವಾ ಕೆಲವೊಂದು ಏನು ನೀತಿ ಸಮಿತಿ ಅಂತಿದೆ ಆ ಒಂದು I think ನಿಬಂಧನೆಗಳು ಅಥವಾ ಏನು ರೂಲ್ಸ್ ಇದೆ ಅದನ್ನು ಸಡಿಲಗೊಳಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾರೋ. ಸೊ ಇವೆಲ್ಲವನ್ನು ಈಗ ಕಾದು ನೋಡಬೇಕಾಗಿದೆ. ಇದು I think ಇನ್ನೂ ಎಷ್ಟು ದಿನ ವೇಟ್ ಮಾಡಬೇಕು ಈ ಎಲ್ಲ ಪ್ರಕ್ರಿಯೆಗಳಿಗೆ. ಸೊ ಸಿ ಎಮ್ ಅವರು ಅದಕ್ಕೆ ನೋಡಿ ಅದನ್ನು ಕ್ರಮವಹಿಸಿ ಪರಿಶೀಲನೆ ಮಾಡಿ ಸೊ ಆದೇಶವನ್ನು ಮಾಡಲಿಕ್ಕೆ ಅಥವಾ ಇದಕ್ಕೆ ಸಂಬಂಧಪಟ್ಟಾಗೆ ಏನೇ ಒಂದು ಅಪ್ಡೇಟ್ ಮಾಡಲಿಕ್ಕೆ ಇನ್ನೂ ಎಷ್ಟು ಟೈಮ್ ಆಗುತ್ತೆ ಅಂತ ಇಲ್ಲಿ ಕಾದು ನೋಡಬೇಕಾಗಿದೆ. ನೋಡಿ, ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಇಲ್ಲೊಂದು ಪಾಯಿಂಟ್ ಇದೆ. ಅಂದರೆ ಚುನಾವಣಾ ನೀತಿ ಆಯೋಗ ಏನಾಗಿದೆ ಈಗ I think ಪೂರ್ಣ ಪ್ರಮಾಣದಲ್ಲಿ ಅದು ತನ್ನ ಒಪ್ಪಿಗೆನೇ ನೀಡಿಲ್ಲ ಅದು. ಸೊ I think ನೀಟಾಗಿ ಓದ್ಬಿಟ್ಟು ಅಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿದೆ ಅದು. ಸೊ ನಾನು ಹೇಳ್ತೀನಿ ಈಗ ಅವರು ಯಾವ ರೀತಿಯಾಗಿ ಹೇಳಿದ್ದಾರೆ ಅಂತ ಈಗ. ಸೊ that is ನೋಡಿ ಯಾವುದೋ ಒಂದು ಇದಿತ್ತು ಅಲ್ಲಿ, ಅವರು I think ಕೇಂದ್ರ ಅಂದರೆ ಈ ಮುಖ್ಯ ಕಾರ್ಯದರ್ಶಿಗಳು ಒಂದು ಪತ್ರವನ್ನು ಬರೆದಿರ್ತಾರೆ ಇಲ್ಲಿ. ನೋಡಿ ಇಲ್ಲಿದೆ ಇದು. ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಪತ್ರಕ್ಕೆ ಕೇಂದ್ರ ಚುನಾವಣಾ ಆಯೋಗ ಒಪ್ಪಿಗೆ ನೀಡಿ ಸಿ ನೀತಿ ಸಂಹಿತೆ ಸಡಿಲಗೊಳಿಸಿದೆ ಸಡಿಲಗೊಳಿಸಿದೆ ಇಲ್ಲಿ. ಸೊ ಪೂರ್ಣ ಪ್ರಮಾಣದಲ್ಲಿ ಇದು I think ಎಲ್ಲ ನೀತಿಗಳನ್ನು ಅದು I think ನಿಮಗೆ ಅದು ಏನು ಅವಕಾಶ ಮಾಡಿಲ್ಲ. ಸೊ ಇವೆಲ್ಲವನ್ನು I think ಪ್ರಕ್ರಿಯೆಗಳನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಕೆಲವೊಂದನ್ನು ಮಾತ್ರ ಏನು ಮಾಡಿದೆ ಅದು ರಿಲ್ಯಾಕ್ಸೇಷನ್ ಮಾಡಿದೆ ಅಂತ ಸಡಿಲಗೊಳಿಸಿದೆ. ಅರ್ಥ ಮಾಡ್ಕೊಳ್ಬೇಕು, ಪೂರ್ಣ ಪ್ರಮಾಣದಲ್ಲಿ ಇಡೀ ನೀತಿ ಸಮಿ ಸಮಿತಿಯನ್ನು ತೆಗೆದಾಕ್ಬಿಡಿ ಅಂತಕ್ಕಂಥ ವಿಚಾರಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಿಲ್ಲ. ಅವರು ಕೆಲವೊಂದು ಪಾಯಿಂಟನ್ನು ಇಟ್ಕೊಂಡು ಅವುಗಳನ್ನು ಮಾತ್ರ ಇಲ್ಲಿ that is ಸಡಿಲಗೊಳಿಸಿರೋದು. So may be so ಅದಕ್ಕೆ ಪೂರಕವಾಗಿ ಒಂದಷ್ಟು ಕ್ರಮ ಆಗುತ್ತೋ ಇಲ್ವೋ ಅಂತಕ್ಕಂಥದ್ದು ನಾವು ಕಾದು ನೋಡಬೇಕಾಗಿದೆ ಈಗಷ್ಟೇ. ಅಲ್ವಾ, ಕನ್ಫ್ಯೂಸ್ ಆಗಬೇಡಿ. ಸೊ ಪ್ರಾರಂಭದಲ್ಲಿ ಒಂದ್ಸಲ ಒಪ್ಪಿಗೆ ನೀಡಿ ಅಂತಿದೆ ಹೇಳಿದ್ದಾರೆ, ಇನ್ನು ಲಾಸ್ಟಲ್ಲಿ ಬಂದು ಚುನಾವಣಾ ಆಯೋಗ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಅಲ್ಲಿ ಪಾಯಿಂಟ್ ಇದೆಯಲ್ಲ ಅಂತ ಅನ್ಕೋಬೇಡಿ. ಇಲ್ಲಿ ಸಡಿಲಗೊಳಿಸಿದ್ದಾರೆ, ಪೂರ್ಣ ಪ್ರಮಾಣದಲ್ಲಿ ಅಕ್ಸೆಪ್ಟ್ ಆಗಿಲ್ಲ ಅಂತ ಅಷ್ಟೇ ಅದು, ಆಯಿತಾ. ಸೊ ಹಾಗಾಗಿ ಅವರು ಏನು ಈ ಪತ್ರವನ್ನು ಬರೆದಿದ್ರು ಕಾರ್ಯದರ್ಶಿಗಳು, ಸೊ ಅದಕ್ಕೆ ರೆಸ್ಪಾನ್ಸ್ ಮಾಡಿದರೆ ಅದು ಪೂರ್ಣ ಪ್ರಮಾಣದಲ್ಲಿ ಒಪ್ಪಿಲ್ಲ. ಬಟ್ ಆದರೂ ಸೊ ಇಂಥ ವಿಚಾರಗಳು ಬಂದಾಗ I think ಇವುಗಳನ್ನು ಸೊ ಬೇಗ ಟೇಕ್ ಆಫ್ ಆದರೆ ಅದಕ್ಕೊಂದು ಸೊ ಏನೋ ಒಂದು ಅಪ್ಡೇಟು, ವರದಿನೋ ಅಥವಾ ಆದೇಶದ ಪ್ರತಿಯನ್ನು ಪರಿಷ್ಕರಣೆ ಮಾಡಲಿಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ಮಾಡಲೇಬೇಕಲ್ಲ ಈಗ. ಅದಕ್ಕಾಗಿ ತುಂಬ ಜನ ವೇಟ್ ಮಾಡ್ತಿದ್ದಾರೆ government employees. So let's see what happen, ನೋಡೋಣ, ಕಾದು ನೋಡಬೇಕಾಗಿದೆ. ಇವೆಲ್ಲವೂ ಕೂಡ ಯಾವಾಗ ಪ್ರಕ್ರಿಯೆಗಳು ಆರಂಭ ಆಗುತ್ತೆ, ಮುಕ್ತಾಯ ಆಗುತ್ತೆ ಅಂತ. ಆರಂಭ ಆಗುತ್ತೆ ಅಂದರೆ ವರದಿ ಸಲ್ಲಿಕೆ ಆಗಿಬಿಟ್ಟಿದೆ, ಕರೆಕ್ಟಾಗಿ ಈಗ ಅಪ್ರೂವಲ್ ಮಾಡಿ ಅದನ್ನು ಡಿಕ್ಲೇರ್ ಮಾಡಬೇಕಷ್ಟೇ. ಈಗ ಡಿಕ್ಲೇರ್ ಮಾಡಿ ಒಂದು ಆದೇಶದ ಪ್ರತಿಯಲ್ಲಿ ಸ್ಟೇಟ್ ಗೌರ್ಮೆಂಟು ಪ್ರೊವೈಡ್ ಮಾಡಬೇಕು ಎಲ್ಲ ಎಂಪ್ಲಾಯೀಸ್ಗೆ ಅಷ್ಟೇ. ಅದೊಂದು ಈಗ ವೇಟಿಂಗು. ಸೊ ಧನ್ಯವಾದ ಇಷ್ಟೊತ್ತು ಈ ಮಾಹಿತಿಯನ್ನು ನೀವು ವಾಚ್ ಮಾಡೋದಕ್ಕೆ.